ಏನೆಲ್ಲ ನೋಡಿದ್ರೆ?
ಇನ್ನೂ ವಿಸಿಟ್ ಇನ್ನೂ ನಡೀತಾ ಇದೆ. ಆದರೆ ಈ ಧಾರವಾಡ ಆಸ್ಪತ್ರೆ ಭಾಳಷ್ಟು ಜನರಿಗೆ ಇದು ಸೇವೆ ನೀಡ್ತಾ ಇದೆ. ಒಂದು ಇದರಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಮಾಡುವಂಥ ಕೆಲಸಗಳೆಲ್ಲ ಇದೆ. ಅನೇಕ ಒಂದು ಆಸ್ಪತ್ರೆ ಉತ್ತಮ ದರ್ಜೆಗೆ ಏರಿಸ್ತಕ್ಕಂಥದ್ದಕ್ಕೆ ಮತ್ತು ಇರುವಂಥ ಎಲ್ಲ ವ್ಯವಸ್ಥೆಗಳು, ಅದು ಏನು ನಮ್ಮ ಪ್ಲಂಬಿಂಗ್ ಕೆಲಸ ಇರ್ಬೋದು, ಎಲೆಕ್ಟ್ರಿಕಲ್ ವರ್ಕ್ಸ್ ಇರ್ಬೋದು, ಸಿವಿಲ್ ವರ್ಕ್ಸ್ ಇರ್ಬೋದು, ಮತ್ತು ಬೇರೆ ಬೇರೆ ಏನು ಅಗತ್ಯ ಇರುವಂಥ ಎಲ್ಲ ಕಾಮಗಾರಿಗಳಿಗೆ ಇವತ್ತು ನಾನೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಮ್ಮ DC ಅವರು ಇದ್ದರು, ನಮ್ಮ ಇಲ್ಲಿಯ ನಮ್ಮ DHO ಅವರು, ಆಮೇಲೆ ಡಿಸ್ಟ್ರಿಕ್ಟ್ ಸರ್ಜನು ಅವ್ರ ಜೊತೆ ಡಿಸ್ಕಸ್ ಮಾಡ್ತಾಯಿದ್ದು. ಸುಮಾರು ಒಂದು 9-10 ಕೋಟಿ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಅಷ್ಟು ಅಮೌಂಟನ್ನು ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಆಗಲೇ ನನಗೆ ಬೆಳಗಾಂ ಅಧಿವೇಶನದಲ್ಲೂ ಚರ್ಚೆ ಮಾಡಿದರು. ಆದ್ದರಿಂದ ಆವಾಗ ನಾನು ಒಂದು ಎಸ್ಟಿಮೇಟ್ ಎಲ್ಲ ಮಾಡಿಸಿದ್ದು. ಸೊ ಅದರ ಪ್ರಕಾರ ಸುಮಾರು 9ರಿಂದ 10 ಕೋಟಿವರೆಗೂ ಅನುದಾನ ಬೇಕಾಗ್ತದೆ. ಅದನ್ನು ನಾವು ಸ್ಯಾಂಕ್ಷನ್ ಮಾಡಿಸ್ಕೊಡ್ತಾ ಇದ್ದೀವಿ.
ಸರ್, ಈಗ
ಈ ಆಸ್ಪತ್ರೆ ಅದಕ್ಕೆ ದೊಡ್ಡ ಪ್ರಾಜೆಕ್ಟ್ ಆಗ್ತದೆ. ಈಗ ಅಲ್ಲಿವರೆಗೂ ಇರುವಂಥ ವ್ಯವಸ್ಥೆಗಳು ಚೆನ್ನಾಗಿರಬೇಕು ಅಲ್ವಾ? ಇರುವಂಥ ವ್ಯವಸ್ಥೆಗಳು ಚೆನ್ನಾಗಿರಬೇಕು, ಕಂಪ್ಲೇಂಟ್ಸ್ ಇರಬಾರ್ದು, ಲೀಕೇಜ್ ಇರಬಾರ್ದು, ಮತ್ತು ಎಲ್ಲ ನಮ್ಮ ಟಾಯ್ಲೆಟ್ಸ್ ಎಲ್ಲ ಚೆನ್ನಾಗಿರಬೇಕು. ಅದೆಲ್ಲ ಈಗ ಇರೋದನ್ನು ಸರಿ ಮಾಡ್ಕೊಳ್ಳೋಣ. ಮುಂದೆ ಇದನ್ನು ದೊಡ್ಡ ಸಮಗ್ರ ಯೋಜನೆ ಮಾಡಬೇಕು ಅಂತ ಬಂದಾಗ ಇದನ್ನು ತೆಗೆದುಬಿಟ್ಟು ತೆರವುಗೊಳಿಸಿ, ಯಾಕಂದರೆ ಈ ಬಿಲ್ಡಿಂಗು ಅದು ಕಟ್ಟಕ್ಕೆ ಆಗೋದಿಲ್ಲ, ಇನ್ನೊಂದು ಮಾಡಿ ಕಟ್ಟಕ್ಕೆ ಆಗೋದಿಲ್ಲ. ಆದ್ದರಿಂದ ಅದನ್ನು ನಾವು ತೆರವುಗೊಳಿಸಿ ಹೊಸ ಬಿಲ್ಡಿಂಗ್ ಕಟ್ಟಬೇಕಾಗ್ತದೆ. ಅದಕ್ಕೆ ಹೊಸ ಯೋಜನೆ ಬರಬೇಕಾಗ್ತದೆ. ಅಲ್ಲಿ ಬರುವವರೆಗೂ ನಾವು ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸುಮ್ಮನೆ ಇಟ್ಕೊಂಡಿರೋಕೆ ಆಗೋದಿಲ್ಲ. ಸೊ ನಮ್ಮಲ್ಲಿ ಕೇವಲ ಇದು ಒಂದೇ ಆಸ್ಪತ್ರೆ ಅಲ್ಲ, ಈ ಧಾರವಾಡ ಜಿಲ್ಲೆಯಲ್ಲಿರುವಂಥ ಎಲ್ಲ ನಮ್ಮ ತಾಲೂಕು ಆಸ್ಪತ್ರೆಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಎಲ್ಲೆಲ್ಲಿ ಅಗತ್ಯ ಇರುವಂಥ ರಿಪೇರ್ಗಳಿದೆ, 20 ಲಕ್ಷಕ್ಕೋ 50 ಲಕ್ಷಕ್ಕೋ 1 ಕೋಟಿ ರೂಪಾಯಿಗೂ ಏನೇನು ಅಗತ್ಯ ಇದೆ ಎಲ್ಲವನ್ನು ಕೂಡ ನಾನು ಇವತ್ತು ರಿವ್ಯೂ ನೋಡಿಬಿಟ್ಟು ಎಷ್ಟು ಸಾಧ್ಯ ಆಗುತ್ತೆ ನಾನು ಈಗಲೇ ಸ್ಯಾಂಕ್ಷನ್ ಮಾಡಿಸ್ಕೊಡ್ಕೊ, ಈ ವರ್ಷನೇ ಸ್ಯಾಂಕ್ಷನ್ ಮಾಡಿಸೋದಕ್ಕೆ ನಾನು ತೀರ್ಮಾನ ಮಾಡ್ತೀನಿ. ಯಾಕಂದರೆ ನಮ್ಮಲ್ಲಿ ಇರುವಂಥ ಫೆಸಿಲಿಟೀಸ್ ಚೆನ್ನಾಗಿರ್ಬೇಕು ಮೊದಲು, ಆಮೇಲೆ ಎಲ್ಲ ಕಡೆ ಸಿಬ್ಬಂದಿ ಇರಬೇಕು, ಡಾಕ್ಟರ್ಸ್ ಇರಬೇಕು, ಸ್ಟಾಫ್ ಇರಬೇಕು. ಸೊ ಅದೆಲ್ಲ ಇದ್ದರೆ ಅವಾಗ ಏನಾಗುತ್ತೆ, ನಮ್ಮ ಹೆಚ್ಚು ಜನ ಇನ್ನೂ ನಮ್ಮ ಆಸ್ಪತ್ರೆಗೆ ಬರ್ತಾರೆ. ಏ ಹೌದಪ್ಪ, ಅಲ್ಲಿ ಸರ್ವಿಸ್ ಚೆನ್ನಾಗಿದೆ, ಡಾಕ್ಟರ್ಗಳಿದ್ದಾರೆ ಅಂತ ಹೆಚ್ಚು ಜನ ಬರ್ತಾರೆ, ಹೆಚ್ಚು ಜನಕ್ಕೆ ಪ್ರಯೋಜನ ಆಗುತ್ತೆ. ಅದನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ನಾನು ರಿವ್ಯೂ ಆದಮೇಲೆ ಇನ್ನೂ ಡೀಟೇಲ್ ಆಗಬೇಕಾದ್ರೆ ಆಮೇಲೆ.